ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹು ನಿರೀಕ್ಷೆಯ ಕೋಣ ಸಿನಿಮಾ ಅಕ್ಟೋಬರ್ ಮೂವತ್ತೊಂದಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಶೂಟಿಂಗ್ ಟೈಮಿನಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಆ, ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡದ ಸಿನಿಮಾ ಅಂತ ಹೇಳಿದ್ರೆ ಅದು ಕೋಣ. ಆ, ತನಿಷಾ ಕುಪ್ಪಂಡ ಅವರ ಕನಸಿನ ಕೂಸು ಅಂತಾನೆ ಹೇಳಬಹುದು. ಇದೀಗ ರಿಲೀಸ್ಗೆ ರೆಡಿ ಆಗಿದೆ. ಇನ್ನೇನು ಕೆಲವೇ ದಿನಗಳಿದಾವೆ. ನನ್ನ ಜೊತೆ ಕೋಣ ಸಿನಿಮಾದಲ್ಲಿ ವಿಶೇಷ ಮತ್ತು ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ರಿತ್ವಿ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ ರಿತ್ವಿ ಅವರೇ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ಕೋಣ ಅನ್ನೋ ಪದವನ್ನ ಮೇ ಬಿ ನಾವು ಬಾಲ್ಯದಿಂದಲೂ ಕೇಳ್ತಾ ಕೇಳಿರ್ತೀವಿ. ಸಣ್ಣ ಮಕ್ಕಳಲ್ಲಿ ಸ್ಕೂಲಲ್ಲಿ ಆಗಿರ್ಬೋದು ಅಥವಾ ಮನೆಯಲ್ಲಿ ಅಪ್ಪ ಅಮ್ಮ ಆಗಿರ್ಬೋದು, ಈ ಕೋಣ ಇದ್ದಂಗೆ ಇದೆಯಾ, ಕೋಣ ಇದ್ದಂಗೆ ಇದೆಯಾ ಅಂತ. ಆ ಕೋಣಗೂ ಈ ಕೋಣಗೂ ಏನ್ ಸಂಬಂಧ ಅಂತ ಹೇಳಿ, ನಿಮ್ ಪಾತ್ರ ಹೇಗಿರುತ್ತೆ?
ಎಸ್, ಆ್ಯಕ್ಚುಲಿ ಆ ಕೋಣಗೂ ಈ ಕೋಣಗೂ ಸಂಬಂಧ ಇಲ್ಲ. ಸೊ ಕೋಣ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಅಂದರೆ ನಿಮ್ಗೆ ಈ ಸಿನಿಮಾದಲ್ಲಿ ಕಾಮಿಡಿ ಇದೆ, ಎಮೋಷನ್ಸ್ ಇದೆ, and some spiritual drama, dark comedy. So ಈ ಥರ ಸುಮಾರು ಒಂದಿಷ್ಟು ವಿಷಯಗಳನ್ನು ನಾವು ಈ ಸಿನಿಮಾದಲ್ಲಿ ನೋಡ್ಬೋದು. ಆ, ಹಾಗೆ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಜನರಿಗೆ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ ಸಿನಿಮಾ. ಆ್ಯಂಡ್ ನಾನು ಕೂಡ ತರ್ಟಿ ಫಸ್ಟ್ ಅಕ್ಟೋಬರ್ ರಿಲೀಸ್ಗೋಸ್ಕರ ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಿದ್ದೀನಿ. ಆ್ಯಂಡ್ ನನ್ನ ಪಾತ್ರ ಕೂಡ ಅಷ್ಟೇ, ತುಂಬ ಒಂಥರ ಬಬ್ಲಿ ಹುಡುಗಿ. ಆ್ಯಂಡ್ ನಮ್ಮದೇ ಆದ ಒಂದು ಡ್ರಾಮಾ ಸೀಕ್ವೆನ್ಸ್ ಎಲ್ಲ ಬರುತ್ತೆ. ಸೊ ನಾನು ಆನ್ ಸ್ಕ್ರೀನ್ ಈ ಥರ ಡ್ರಾಮಾ ಸೀಕ್ವೆನ್ಸ್ ಎಲ್ಲ ಮಾಡ್ತಿರೋದು ನನ್ನ ಕರಿಯರಲ್ಲೇ ಫಸ್ಟ್ ಟೈಮ್. ಸೊ ಒಂಥರ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಕೆಲವೊಂದು ತುಂಬ ಒಂದು ಚಿಕ್ಕ ಚಿಕ್ಕ ಥಿಂಗ್ಸಲ್ಲೇ ಏನಂತಾರೆ, ತುಂಬ ವಿಭಿನ್ನವಾಗಿ ಆ, ಪಾತ್ರ ಮಾಡುವಂಥ ಅವಕಾಶ ಕೂಡ ಸಿಕ್ಕಿತ್ತು. ಸೊ ತುಂಬ ಖುಷಿ ಇದೆ.
ಓಕೆ, ಇಡೀ ಜರ್ನಿ ಹೇಗಿತ್ತು? ಕೋಣ ಅಂತ ಬಂದಾಗ ಇಡೀ ಜರ್ನಿ ಹೇಗಿತ್ತು? ಆ್ಯಂಡ್ ಇನ್ನೇನು ರಿಲೀಸಿನ ಹಂತದಲ್ಲಿದೆ, ಹೇಗಿದೆ ಭಯ ಅಂತ ಹೇಳಿ.
ಆ್ಯಕ್ಚುಲಿ ನನಗೆ ಭಯ ಆಗ್ತಿಲ್ಲ ಭಯ ಆಗ್ತಿಲ್ಲ but actually I am excited and ರಿಲೀಸ್ಗೋಸ್ಕರ ಕಾಯ್ತಿದ್ದೀನಿ. ತರ್ಟಿ ಫಸ್ಟ್ ಯಾವಾಗ ಆಗುತ್ತೋ, ಯಾವಾಗ ನಾನು ಸಿನಿಮಾ ನೋಡ್ತೀನಿ ಅಂತ, ಹೇಗೆ ಕಾಣಿಸ್ತಿದ್ದೀನಿ ಅಂತ. ಆ್ಯಂಡ್ ಶೂಟಿಂಗ್ ಟೈಮಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಓ ಕೆಲವೊಂದು ಸತಿ ಅಂದರೆ ನಿಮಗೆ ಗೊತ್ತು, ಶೂಟಿಂಗಲ್ಲಿ ಕೆಲವೊಂದು ದಿನಗಳು ಏನೋ ಡೇಟ್ಸ್ ಮ್ಯಾಚ್ ಆಗಲಿಲ್ಲ, ಅದು ಅಂದರೆ ಶೂಟಿಂಗ್ ಕ್ಯಾನ್ಸಲ್ ಆಗೋ ಸಾಧ್ಯತೆಗಳು ಖಂಡಿತ ಇದ್ದೇ ಇರುತ್ತೆ. ಸೊ ಆ ಟೈಮಲ್ಲಿ ಅಯ್ಯೋ ಇನ್ನು ಯಾವಾಗ ಶೂಟಿಂಗ್ ಇರುತ್ತೋ ಅಂತ ಲಿಟ್ರಲಿ ಕಾಯ್ಕೊಂಡು ಕೂತ್ಕೋತಿದ್ದೆ ನಾನು ಕೋಣ ಶೂಟಿಂಗಿಗೆ ಹೋಗ್ಬೇಕಂದ್ರೆ ಅಷ್ಟು ಎಕ್ಸೈಟ್ಮೆಂಟ್ ನನಗೆ. ಆ್ಯಂಡ್ ಅಲ್ಲಿ ಹೋಗಿ ರೆಡಿ ಆಗಿ ನಮ್ಮದೇ ಒಂದು ಫುಲ್ ಡ್ರಾಮಾ ಟೀಮ್ ಅಂತ ಹೇಳಿದ್ನಲ್ಲ, ಸೊ ಆ ಟೀಮಲ್ಲೇ ಸುಮಾರು ಜನ ಆರ್ಟಿಸ್ಟ್ಗಳು, ಇಷ್ಟು ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ, ಅವರಿಂದ ಕಲಿಯೋದು ಕೂಡ ತುಂಬ ಇತ್ತು ಅಲ್ಲಿ. ಆ್ಯಂಡ್ ನಮ್ಮ ಫುಲ್ ಡ್ರಾಮಾ ಟೀಮಲ್ಲಿ I think ಇಡೀ ಫಿಲ್ಮಲ್ಲಿ ಯಾರು ಎಂಜಾಯ್ ಮಾಡಿದಾರೆಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಡ್ರಾಮಾ ಟೀಮ್ ಅಂತೂ ಎಲ್ಲರೂ ನಾವು ತುಂಬ ಎಂಜಾಯ್ ಮಾಡಿದ್ದೀವಿ. ಸೊ ಆ ಟೈಮಲ್ಲಿ ಫುಲ್ ಎಲ್ಲರೂ ಕೂತ್ಕೊಂಡು, ಅಂದರೆ ನಮಗೆ ಬ್ರೇಕ್ ಇದ್ದ ಟೈಮಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಹರಟೆ ಎಲ್ಲ ಹೊಡಿತಿದ್ವಿ, ಕಾಮಿಡಿ ಮಾಡ್ತಿದ್ವಿ, ಇಮಿಟೇಟ್ ಮಾಡ್ತಿದ್ವಿ. ಸೊ ಈ ಥರ ಸೀಕ್ವೆನ್ಸ್ ಎಲ್ಲ ನಡೀತಿತ್ತು. ಆ್ಯಂಡ್ ಇನ್ಫ್ಯಾಕ್ಟ್ ನಾವು ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಾಗ್ಲೂ ಅಷ್ಟೇ, ಒಂಥರ ಗೊತ್ತಿಲ್ಲ, ಅಂದರೆ ಸೆಟ್ಟೆಲ್ಲ ಫುಲ್ ಒಂಥರ ಸೈಲೆಂಟ್ ಇತ್ತು. ಆ ಒಂದು ಎಮೋಷನ್ಸ್ ಅದೆಲ್ಲ ಮಾಡುವಾಗ ತುಂಬ ಒಂಥರ ತುಂಬ ಡಿಫ್ರೆಂಟಾಗಿ ಎಕ್ಸ್ಪೀರಿಯನ್ಸ್ ಇತ್ತು.
ಓಕೆ ರಿತ್ವಿ, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ, ಇಂಡಸ್ಟ್ರಿಗೆ ಯಾಕೆ ಎಂಟ್ರಿ ಕೊಟ್ರಿ, ಆ, ನಿಮ್ಮ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಹೇಳಬಹುದು ಅಂತ?
ಎಸ್, ಆ್ಯಕ್ಚುಲಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಧಾರವಾಡ. ಸೊ ನಾನು ಧಾರವಾಡದ ಹುಡುಗಿ. ನಾನು ಓದಿದ್ದು ಎಲ್ಲ ಅಲ್ಲೇ. ನಾನು ಎಲ್ ಎಲ್ ಬಿ ಮಾ ಮುಗಿಸಿದ್ದೀನಿ. ಸೊ ನನಗೆ ಚಿಕ್ಕವಳಿದ್ದಾಗಿಂದನೂ ನನಗೆ ಆ್ಯಕ್ಟರ್ ಆಗಬೇಕಂತ ಆಸೆ ಇತ್ತು. ಆ್ಯಂಡ್ ಇನ್ನೊಂದು ಕಡೆ ವೆಟರ್ನರಿ ಡಾಕ್ಟರ್ ಆಗಬೇಕಂತ ಆಸೆ ಇತ್ತು. Because ನಿಮಗೆ ಗೊತ್ತಿರುವ ಹಾಗೆ ಬ್ಯಾಂಗ್ಳೂರಲ್ಲೆಲ್ಲ ವೆಟರ್ನರಿ ಡಾಕ್ಟರ್ಸ್ಗೆಲ್ಲ ಏನೂ ಕೊರತೆ ಇಲ್ಲ. ಬಟ್ ನಮ್ಮೂರ ಸೈಡೆಲ್ಲ, ಧಾರವಾಡ ಸೈಡೆಲ್ಲ ತುಂಬ ಕಡಿಮೆ ಡಾಕ್ಟರ್ಸ್ಗಳಿದ್ದಾರೆ. ಸೊ ಆ ಟೈಮಲ್ಲಿ ನನಗೆ ಒಂದು ಕಡೆ ಆ್ಯಕ್ಟರ್ ಆಗಬೇಕಂತ ಇತ್ತು, ಇನ್ನೊಂದು ವೆಟರ್ನರಿ ಡಾಕ್ಟರ್ ಆಗಬೇಕಂತ ಇತ್ತು. ಆ್ಯಂಡ್ ಅಫ್ಕೋರ್ಸ್ ನಾನು ತುಂಬ ಸತಿ ಹೇಳಿದ್ದೀನಿ, ನಾನು ಅಪ್ಪು ಸರ್ ಅವರ ತುಂಬ ದೊಡ್ಡ ಅಭಿಮಾನಿ. ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕನ್ನೋ ಒಂದು ಕನಸಿತ್ತು. ಬಟ್ ಅದು ಕನಸಾಗೆ ಉಳೀತು, ಅದೊಂದು ಬೇಜಾರಿದೆ. ಸೊ I think ನಾನು ಚಿಕ್ಕವಳಿದ್ದಾಗೆಲ್ಲ ಸರ್, ಅಪ್ಪು ಸರ್ ಸಿನಿಮಾ ನೋಡುವಾಗ ಯಾವಾಗಲೂ ಟಿ ವಿ ಮುಂದೆ ಕುತ್ಕೊಂಡು ಅವ್ರ ಸಾಂಗ್ಸ್ ಎಲ್ಲ ಬಂದರೆ ಫುಲ್ ಜೋರಾಗಿ ವಾಲ್ಯೂಮ್ ಇಟ್ಕೊಂಡು ಎಲ್ಲ ನಾನು ಕನ್ಸು ಕಾಣ್ತಿದ್ದೆ, ಓ ನಾನು ಮುಂದೊಂದು ದಿನ ಅಪ್ಪು ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತೆಲ್ಲ. ಸೊ ಆ ಒಂದು ಆಸೆ, I think ಅದೇ ನನಗೊಂದು ಇನ್ಸ್ಪಿರೇಷನ್ ಆಯಿತು ಅಪ್ಪು ಸರಿಂದನೇ. ಸೊ ನಾನು ಆ್ಯಕ್ಟರ್ ಆಗಬೇಕನ್ನೋದು. ಸೊ ಆ ಒಂದು ಆಸೆಯಿಂದನೇ ನಾನು ಆ್ಯಕ್ಟರ್ ಆಗಿದ್ದು. ಸೊ ಒಂದೇ ದೋಣಿ ಏನಂತಾರೆ, ಎರಡು ದೋಣಿ ಮೇಲೆ ಕಾಲು ಇಡ್ಬಾರ್ದು ಇಡಬಾರ್ದಲ್ವಾ, ಕರೆಕ್ಟ್ ಅಲ್ವಾ? ಅದೇ ಅಲ್ವಾ?
ಹೌದೌದು.
ಹಾಂ, ಓಕೆ. ಸೊ ಅದಕ್ಕೆ ನಾನು ಆ್ಯಕ್ಟರ್ ಆಗಬೇಕು ಅಂತ ಚೂಸ್ ಮಾಡಿಕೊಂಡೆ. ಪರವಾಗಿಲ್ವಾ ಕರೆಂಟ್ ಇದು? ಸೊ ಆ್ಯಕ್ಟರ್ ಆಗಬೇಕಂತ ಚೂಸ್ ಮಾಡಿಕೊಂಡೆ. ಸೊ ಹಾಗೆ ನಾನು ಇಂಟ್ರಡ್ಯೂಸ್ ಆಗಿದ್ದು ಇಂಡಸ್ಟ್ರಿಗೆ.
ಹೇಗಿತ್ತು ತನಿಷಾ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್? ಅಂಡ್ ಕೋಣ ಅಂತ ಬಂದಾಗ ಕೋಮಲ್ ಸರ್ ಇದ್ದಾರೆ, ದೊಡ್ಡ ನಟ, ಆಮೇಲೆ ಇಡೀ ಬಿಗ್ ಬಾಸ್ ತಂಡನೇ ಅಲ್ಲಿದೆ ಅಂತಾನೆ ಹೇಳ್ಬೋದು. ಅವ್ರ ಜೊತೆ ಹೇಗಿತ್ತು ಒಡನಾಟ? ಒಳ್ಳೆ ಮೆಮೊರಿ ಇದ್ರೆ ಶೇರ್ ಮಾಡಿ ಅಂತ ಹೇಳಿ.
ಎಸ್, ತನಿಷಾ ಜೊತೆ ಮುಂದಿನ ಫೈವ್ ಸಿಕ್ಸ್ ಇಯರ್ಸ್ ನಾನು ತನಿಷಾ ಒಟ್ಟಿಗೆ ವರ್ಕ್ ಮಾಡಿದ್ವಿ. ಚೆನ್ನಾಗಿತ್ತು ಕೋಣ ಶೂಟಲ್ಲೂ ಕೂಡ. Because Tanisha ಅಂದ್ರೆ ನಂದು ಒಟ್ಟಿಗೆ ಸೀಕ್ವೆನ್ಸ್ ಎಲ್ಲ ಏನು ಬಂದಿರಲಿಲ್ಲ. ಬಟ್ ಶೂಟಿಂಗ್ ಟೈಮಲ್ಲಿ ಕೆಲವೊಂದು ಸತಿ ಇವಳು ಫುಲ್ಲು ಗರಂ ಆಗಿರೋಳು. <laughs> ಅದನ್ನೆಲ್ಲ ನೋಡಿದಾಗ okay, but I feel so proud of her. ತುಂಬ ಹೆಮ್ಮೆ ಅನಿಸುತ್ತೆ ತನಿಷನ್ ನೋಡಿದಾಗ. ಹಾಗೆ ಕೋಮಲ್ ಸರ್ ಜೊತೆ ಆ್ಯಕ್ಟ್ ಮಾಡಿದಂತೂ ತುಂಬ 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 ಖುಷಿ ಇದೆ. Because ನಾವು ಎಲ್ಲರೂ ಅವ್ರ ಸಿನಿಮಾಗಳನ್ನು ನೋಡ್ಕೊಂಡು ಬಂದಿದ್ದೀವಿ. ಇಂಥ ಒಳ್ಳೆ ಆ್ಯಕ್ಟರ್ ಅವರು, ಅವರಿಂದ ಕಲಿಯೋದು ಕೂಡ ಎಷ್ಟಿದೆ. ಸೊ ಅವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಿದ್ದೀನಿ ಅಂತಂದರೆ ಅದಕ್ಕಿಂತ ಇನ್ನೇನು ಖುಷಿ ಬೇರೆ ಇಲ್ಲ.
ಅಕ್ಟೋಬರ್ ಮೂವತ್ತೊಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ರಿತ್ವಿ ಅವರು ಕನ್ನಡಿಗರನ್ನ, kannada ಸಿನಿಮಾಭಿಮಾನಿಗಳನ್ನ ಥಿಯೇಟ್ರಿಗೆ ಕರೆದು ಸಿನಿಮಾ ನೋಡುವಂತೆ ಹೇಗೆ ಕೇಳ್ಕೊಳ್ತೀರಾ? ಏನೇನಿದೆ ಕೋಣ ಅಂತ ಬಂದಾಗ ಅದನ್ನ ವಿವರಿಸಿ ಹೇಳೋದಾದ್ರೆ.
ಯಾ, ಸೊ ಕೋಣ ಸಿನಿಮಾದಲ್ಲಿ ನಿಮಗೆ ಕಂಪ್ಲೀಟ್ ಒಂದು ಏನಂತಾರೆ ಮೃಷ್ಟಾನ್ನ ಭೋಜನ. ಸೊ <laughs> ಕಂಪ್ಲೀಟಾಗಿ ಫುಲ್ ಮೀಲ್ಸ್ ಇದೆ, ಡಾರ್ಕ್ ಕಾಮಿಡಿ ಇದೆ, ಸ್ಪಿರಿಚುವಲ್ ಡ್ರಾಮಾ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಥರ ಇದೆ. ಆ್ಯಂಡ್ ಕೆಲವೊಂದು ಕಟ್ಟು ಕತೆಗಳಿಗೆ ನಾವೆಲ್ಲ ಎಷ್ಟು ಆ, ಏನಂತಾರೆ, ಬದ್ಧವಾಗಿರ್ತೀವಿ. ಸೊ ಆ ಮೂಢನಂಬಿಕೆಗಳ ಬಗ್ಗೆನೂ ತೋರಿಸಿದ್ದಾರೆ. ಆ್ಯಂಡ್ ಸುಮಾರು ವಿಷಯಗಳನ್ನು ತಿಳ್ಕೊಬೋದು ಕೋಣ ಸಿನಿಮಾಯಿಂದ. ಹಾಗೆ ಆ, ಎಂಥ ಒಳ್ಳೆ ಒಳ್ಳೆ ಕಲಾವಿದರಿದ್ದಾರೆ ಈ ಸಿನಿಮಾದಲ್ಲಿ. ಸೊ ನೀವು ಅವ್ರೆಲ್ಲರೂ ನಮ್ಮನ್ನು ಒಟ್ಟಿಗೆ ನೋಡುವಂಥ ಅವಕಾಶ ಕೋಣ ಸಿನಿಮಾದಲ್ಲಿದೆ. ಸೊ ಇದೇ ತಿಂಗಳು ಅಕ್ಟೋಬರ್ ಮೂವತ್ತೊಂದು ಕೋಣ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ಇನ್ನು ಎಲ್ಲ kannada ಜನತೆಗೂ ಥಿಯೇಟ್ರಿಗೆ ಬಂದು ಕೋಣ ಸಿನಿಮಾನ ನೋಡಿ ಅಂತ ನಾನು ಕೇಳ್ಕೊತೀನಿ.
Yes, thank you so much Rithvi ಅವರೇ. ಆಲ್ the best. ನಿಮ್ಮ ಈ ಸಿನಿಮಾ ಸೂಪರ್ ಡೂಪರ್ ಸಕ್ಸಸ್ ಕಾಣುತ್ತೆ ಅನ್ನೋ ಒಂದು ಭರವಸೆ ಇದೆ. ನಮ್ಮ ಕಡೆಯಿಂದ, zee kannada news ಕಡೆಯಿಂದ ಕೂಡ ನಿಮ್ಗೆ all the best.
Thank you so much. Please ನೀವು ಕೂಡ ಥಿಯೇಟ್ರಿಗೆ ಹೋಗ್ಬಿಟ್ಟು ನಮ್ಮ ಸಿನಿಮಾ ನೋಡಿ.
Hundred percent.
Thank you.
Thank you. Yes ವೀಕ್ಷಕರೇ, ಇದು ರಿತ್ವಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.